ಬಿಜೆಪಿಯಲ್ಲಿ ಬಣಬಡಿದಾಟ ಹಾಗೂ ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರ ಜೋರಾಗಿರುವಂತಹ ಹೊತ್ತಲ್ಲೇ ಚಿಕ್ಕಬಳ್ಳಾಪುರ ಕ್ಷೇತ್ರದ Congress ಶಾಸಕ Pradeep Eshwar ಅವರು ಹೊಸ ಬಾಂಬನ್ನು ಸಿಡಿಸಿದ್ದಾರೆ. ಬಿಜೆಪಿಯ ಪ್ರಮುಖ ನಾಯಕರೆಲ್ಲ ಕಾಂಗ್ರೆಸ್ಗೆ ಬರಲಿದ್ದಾರೆ ಎನ್ನುವ ಸುಳಿವು ನೀಡುವ ಮೂಲಕ ಸಂಚಲನವನ್ನ ಸೃಷ್ಟಿಸಿದ್ದಾರೆ. ಹಾಗಾದ್ರೆ ಯಾರೆಲ್ಲ ಬಿಜೆಪಿಯನ್ನು ತೊರೆದು Congress ಪಕ್ಷಕ್ಕೆ ಬರ್ತಾರೆ ಅನ್ನೋದನ್ನ Pradeep Eshwar ಅವರೇ ಪಟ್ಟಿಯನ್ನು ಕೊಟ್ಟಿದ್ದಾರೆ ನೋಡಿ. ಪ್ರಮುಖವಾಗಿ ನಾಲ್ಕು ಮಂದಿ BJP ನಾಯಕರ ಹೆಸರನ್ನ ಉಲ್ಲೇಖಿಸಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್, BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಸಿಟಿ ರವಿ ಅವರು Congress ಪಕ್ಷಕ್ಕೆ ಬರ್ತಾರೆ ಎನ್ನುವ ವಿಶ್ವಾಸ ನನಗಿದೆ ಅಂತ ಹೇಳಿಬಿಟ್ಟು Pradeep Eshwar ಹೇಳಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಸಂಚಲನವೇ ಸೃಷ್ಟಿಸಿದೆ. ನಾನು ನಮ್ಮ Congress ಪಕ್ಷದ ಆಂತರಿಕ ವಿಚಾರದ ಬಗ್ಗೆ ಮಾತನಾಡೋದಿಲ್ಲ. ಸಿಟಿ ರವಿ ಅವರು, ಅಶೋಕಣ್ಣ, ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ವಿಜಯೇಂದ್ರ ಅವರು ಕೂಡ ನಮ್ಮ Congress ಪಕ್ಷಕ್ಕೆ ಬರಬೇಕು. ಅವರು ನಮ್ಮ ಪಕ್ಷಕ್ಕೆ ಬಂದ್ರೆ ಬಿಜೆಪಿಯವರಿಗಿಂತ ತುಂಬಾ ಚೆನ್ನಾಗಿ ನೋಡಿಕೊಳ್ತೇವೆ. ಹಾಗಾಗಿ ಅವರೆಲ್ಲರೂ ಕೂಡ Congress ಪಕ್ಷಕ್ಕೆ ಬರಲಿ ಅನ್ನೋದು ನನ್ನ ಬಯಕೆ ಅಂತ ಹೇಳ್ಬಿಟ್ಟು ಶಾಸಕ ಪ್ರದೀಪ್ ಹೇಳಿದ್ದಾರೆ. ಇನ್ನು ನನ್ನ ಯೋಗ್ಯತೆ ಕಸಗುಡಿಸೋದು. ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವರು ಈಶಾ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಿಚಾರವಾಗಿ BJP ನಾಯಕರಿಂದ ಟೀಕೆ ವ್ಯಕ್ತವಾಗ್ತಾ ಇರುವ ಬಗ್ಗೆಯೂ Pradeep Eshwar ಮಾತನಾಡಿದ್ದಾರೆ. ನಾನು ಕಾಂಗ್ರೆಸ್ನಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ನನ್ನ ಯೋಗ್ಯತೆ ಏನಿದ್ರೂ ಕೂಡ ಕರ್ನಾಟಕ ಪ್ರದೇಶ Congress ಸಮಿತಿಯಲ್ಲಿ ಅಂದರೆ ಕೆಪಿಸಿಸಿಯಲ್ಲಿ ಕಸ ಗುಡಿಸೋದು. ಹಾಗಾಗಿ ಒಬ್ಬ ಕಸ ಗುಡಿಸುವ ವ್ಯಕ್ತಿಯು ಕೆಪಿಸಿಸಿ ದೇವರಾದಂತಹ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಮಾತನಾಡಬಾರ್ದು. ಬೇಕಾದ್ರೆ BJP ನಾಯಕರಾದ R Ashok, Basavanagouda Patil Yatnal, C T Ravi ಅವರು ನನ್ನ ಲೆವೆಲ್ನವರು, ಬೇಕಾದ್ರೆ ಅವರ ಬಗ್ಗೆ ನಾನು ಮಾತನಾಡ್ತೇನೆ ಅಂತ ಹೇಳಿ ಟಾಂಟ್ ಕೊಟ್ಟಿದ್ದಾರೆ. ಇನ್ನು ಪ್ರದೀಪ್ ಈಶ್ವರ್ಗೆ ಬೇಷ್ ಎಂದಿದ್ದ ಸಿಎಂ. ಹೌದು, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಶಾಸಕರಾಗಿದ್ದ Pradeep Eshwar ಅವರನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೊಗಳಿ ಕೊಂಡಾಡಿದ್ದಾರೆ. ತಾಲೂಕು ಮಟ್ಟದ ಅಧಿಕಾರಿಗಳ ತಂಡವನ್ನ ಕಟ್ಕೊಂಡು ಗ್ರಾಮಗಳಿಗೆ ತೆರಳಿ ಜನರ ಅಹವಾಲುಗಳನ್ನು ಆಲಿಸಿ ಸ್ಥಳದಲ್ಲೇ ಹಾಗೂ ಕಾಲಮಿತಿಯಲ್ಲಿ ಪರಿಹರಿಸುವಂತಹ ಕಾರ್ಯವನ್ನ ಕೈಗೆತ್ತಿಕೊಂಡಿರುವ ಶಾಸಕ Pradeep Eshwar ಅವರ ವಿನೂತನ ಪ್ರಯತ್ನಕ್ಕೆ ಶುಭ ಹಾರೈಕೆಗಳು ಅಂತ ಹೇಳಿ ಬೆನ್ನು ತಟ್ಟಿದ್ರು. ಇನ್ನು ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮದಂತಹ ಜನಪರ ಕಾರ್ಯಗಳಿಗೆ ನನ್ನ ಹಾಗೂ ನಮ್ಮ ಸರ್ಕಾರದ ಬೆಂಬಲ ಸದಾಕಾಲ ಇರುತ್ತೆ ಎಂಬ ವಿಶ್ವಾಸವನ್ನ ಅವರಲ್ಲಿ ತುಂಬಿದ್ದೇನೆ ಅಂತ ಹೇಳಿ ಹೇಳಿದ್ರು. ಈವರೆಗೆ ಸುಮಾರು ಐವತ್ತು ಹಳ್ಳಿಗಳಿಗೆ ತೆರಳಿ ರಸ್ತೆ, ಚರಂಡಿ, ಬಸ್ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ, ಪಿಂಚಣಿ, ನಿವೇಶನ ಹೀಗೆ ಸಾರ್ವಜನಿಕರ ನಿತ್ಯ ಬದುಕಿಗೆ ತೊಡಕಾಗಿದ್ದಂತಹ ಹಲವು ಸಮಸ್ಯೆಗಳನ್ನು ಆಲಿಸಿ Pradeep Eshwar ಅವರು ಪರಿಹರಿಸಿದ್ದಾರೆ. ಈ ಕಾರ್ಯಕ್ರಮ ಇನ್ನಷ್ಟು ಜನರನ್ನು ತಲುಪುವ ಮೂಲಕ ಜನರ ಜೀವನ ಮಟ್ಟ ಸುಧಾರಿಸಲಿಕ್ಕೆ ನೆರವಾಗಲಿದೆ ಅಂತ ಹೇಳಿ ಆಶಿಸಿದ್ದಾರೆ.